ಒಂದೇ ಒಂದೇ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ದುಷ್ಕರ್ಮಿಗಳಿಗೆ
माता की, बोलो भारत माता की. ಈಗಾಗಲೇ ಕಳೆದ ಸುಮಾರು ದಿನಗಳಿಂದ ರಾಜ್ಯದಲ್ಲಿ ಯಾವ ರೀತಿ ಸಂಘರ್ಷ ನಡೀತಾ ಇದೆ ಅಂತ ತಿಳ್ಕೊಂಡಂತ ನೋಡುವಂಥ ಅವಕಾಶ ಈ ಕರ್ನಾಟಕದ ಜನತೆಗೆ ಸಿಕ್ಕಿದೆ. ಯಾವ ಧರ್ಮವನ್ನು ಉಳಿಸಬೇಕು, ಯಾವ ಸಂಸ್ಕೃತಿಯನ್ನು ಉಳಿಸಬೇಕು, ಅದರ ಪರಿಕಲ್ಪನೆ ಇಲ್ಲದೆ ಕೇವಲ ಓಟಿಗಾಗಿ, ಕೇವಲ ಅಧಿಕಾರಕ್ಕಾಗಿ ಹಿಡಿಯುವಂಥ ಕೆಲಸವನ್ನ ಇವತ್ತು ನಮ್ಮ ಅಧಿಕಾರದಲ್ಲಿರುವಂಥ ಆಡಳಿತ ಪಕ್ಷ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಧರ್ಮಸ್ಥಳದ ಹೆಸರನ್ನ ಕೆಡಿಸಬೇಕು, ಮಂಜುನಾಥ ದೇವಸ್ಥಾನದ ಹೆಸರಿಗೆ ಚ್ಯುತಿಯನ್ನ ತರಬೇಕಂತ ತಿಳ್ಕೊಂಡ ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಹೋರಾಟ ಏನ ಪ್ರಾರಂಭ ಆಗಿದೆ, ಇದಕ್ಕೆ ಸಾಥ್ ಕೊಡುವಂತ ಇವತ್ತ ನಮ್ಮ ಆಡಳಿತ ಪಕ್ಷವಾದಂತ ಕಾಂಗ್ರೆಸ್ ಸರ್ಕಾರ ದೇಶದ ರಾಜ್ಯದ ಜನರ ಯಾವ ರೀತಿಯ ದಿಕ್ಕನ್ನು ತಪ್ಪಿಸ್ತಾ ಇದೆ ಅಂತ ತಿಳ್ಕೊಂಡು ನಮ್ಮ ಹಿರಿಯರು ಹಲವಾರು ವಿಷಯಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ಯಾಕಂದ್ರೆ ನಮ್ಮ ಆಡಳಿತ ಪಕ್ಷಕ್ಕೆ ಹಿಂದೂ ಸಂಸ್ಕೃತಿ ಬೇಕಾಗಿಲ್ಲ, ಹಿಂದೂ ಧರ್ಮ ಉಳಿಬೇಕಾಗಿಲ್ಲ, ಭಾರತೀಯರು ಉಳಿಬೇಕಾಗಿಲ್ಲ. ಕೇವಲ ಬೇರೆ ಜಾತಿಗೆ ಓಲೈಕೆ ಮಾಡುವಂತ ಕೆಲಸವನ್ನ ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಈ ಒಂದು ಷಡ್ಯಂತ್ರದಲ್ಲಿ ಆಗಿನ ಸಮಯದಲ್ಲಿ ಮಂಗಳೂರಿನ ಡೆಪ್ಯೂಟಿ ಕಮಿಷನರ್ ಆದಂತ ಸೆಂಥಿಲ್ ಅವರು ಈಗಾಗಲೇ ಸಂಸತ್ತಿನಲ್ಲಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಇದಕ್ಕೆಲ್ಲಕ್ಕೆ ಕೈವಾಡ ಇರೋದು ಮೂಲ ಕಾರಣ ಅಂತಂದ್ರೆ ಸೆಂಥಿಲ್ ಕುಮಾರ್. ತಮಿಳುನಾಡು ಇವತ್ತ ಲೋಕಸಭಾ ಸದಸ್ಯರಾಗಿದ್ದಾರೆ. ದೆಹಲಿಯಲ್ಲಿ ಇದ್ದುಕೊಂಡು ಈ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದ ವ್ಯವಸ್ಥೆಯನ್ನು ಹಾಳು ಮಾಡಬೇಕು, ಧರ್ಮ ಅಪಪ್ರಚಾರ ಮಾಡಬೇಕು, ವ್ಯವಸ್ಥಿತವಾಗಿ, ಬಹಳ ವ್ಯವಸ್ಥಿತವಾಗಿ ಕಳೆದ ಹಲವಾರು ದಿನಗಳಿಂದ ಮಾಡ್ತಾ ಬಂದಿದ್ದಾರೆ.
ಬಂಧುಗಳೇ, ಇವತ್ತ ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಧರ್ಮಸ್ಥಳದ ಎಲ್ಲ ಪದಾಧಿಕಾರಿಗಳು, ಸಂಘದ ಮಹಿಳಾ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ನಮ್ಮ ರಾಮದುರ್ಗ ಮಂಡಲದಲ್ಲಿ ಈ ಒಂದು ಬೃಹತ್ ಹೋರಾಟವನ್ನ ಪ್ರಾರಂಭ ಮಾಡಿದೀವಿ. ಇದರ ಪೂರಕವಾಗಿ ಮುಂಚೆ ರಾಜ್ಯದಲ್ಲಿ ಆಗಿರ್ಬೋದು, ನಮ್ಮ ಜಿಲ್ಲೆ ಆಗಿರ್ಬೋದು, ವಿವಿಧ ಮಂಡಳಗಳಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ನಡೀತಾ ಬಂದಿದೆ. ಇದರ ಉದ್ದೇಶ ನಮ್ಮ ಜನರನ್ನ ನಾವು ಇವತ್ತ ಬಡೆ ಎಬ್ಬಿಸಬೇಕಾಗಿದೆ. ಕೇವಲ ಯಾರೋ ಏನೋ ಹೇಳಿದ್ರಂತೆ.
ಮಾನ್ಯರೇ, ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ. ವಿಷಯ: ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ತಾಲೂಕಿನಾದ್ಯಂತ ಪ್ರತಿಭಟನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿರುತ್ತದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರರು ಸುಳ್ಳು ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾಭಕ್ತಿಯನ್ನು ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಧಾರಗಳಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳೆಲ್ಲ ಗುಂಡಿಗಳನ್ನು ತೋಡಿದೆ. ಆದರೆ ಈ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವುದಿಲ್ಲ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಕೃತ್ಯವನ್ನು ತಡೆಯುವಲ್ಲಿ ವಿಫಲವಾಗಿರುವ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಯ ಕ್ಷಮೆಯಾಚನೆ ಮಾಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ.
ಕೊಳ್ಳದೆ ಕೇವಲ ಜನರನ್ನ ಬೇರೆ ದಿಕ್ಕುದ ಒಂದು ಬೇರೆ ಕಡೆ ಒಯ್ಯುವಂತ ದಿಕ್ಕನ್ನ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಬಂಧುಗಳೇ, ಇವತ್ತು ನಾವು ಎಚ್ಚೆತ್ತುಕೊಳ್ಳದಿದ್ದರೆ ಹಿಂದೂ ಧರ್ಮದಲ್ಲಿರುವಂತಹ ಎಲ್ಲ ದೇವಾಲಯಗಳನ್ನ ಇವತ್ತು ಹೆಸರುಗಳನ್ನ ಹಾಳು ಮಾಡುವಂತ ಉದ್ದೇಶವನ್ನ, ದುರುದ್ದೇಶವನ್ನ ಇವತ್ತ ಸರ್ಕಾರ ಹೊಂದಿದೆ. ಅದಕ್ಕೆ ಇವತ್ತು ನಾನು ಈ ನಿಮ್ಮೆಲ್ಲರ ಮುಖಾಂತರ ಮತ್ತು ಹಿರಿಯರ ಸಮ್ಮುಖದಲ್ಲಿ ನಾನು ಇವತ್ತು ಹೇಳ್ತಾ ಇದ್ದೇನೆ, ಧರ್ಮಕ್ಕಾಗಿ ನಾವೆಲ್ಲರೂ ಹೋರಾಡಬೇಕಾಗಿದೆ. ಇವತ್ತ ಜಾತಿ, ಪಕ್ಷ, ಮತ, ಭೇದ ಎಲ್ಲವನ್ನು ಮರೆತು ನಮ್ಮ ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿಯನ್ನ ನಾವು ಉಳಿಸಿಕೊಳ್ಳುವಂತಹ ಒಂದು ಕಾಲಾವಕಾಶ ನಮಗೆ ಕೂಡಿ ಬಂದಿದೆ. ಅದಕ್ಕಾಗಿ ಈ ಒಂದು ಹೋರಾಟವನ್ನು ನಾವು ಇವತ್ತು ಸರ್ಕಾರಿ ಆಸ್ಪತ್ರೆಯಿಂದ, ಹುತಾತ್ಮರ ಚೌಕರಿಂದ ತಹಸೀಲ್ದಾರ್ಗೆ, ನಮ್ಮ ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿಯನ್ನ ಕೊಡೋದರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಮಂಡಳ ವತಿಯಿಂದ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲ ನನ್ನ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಸಹೋದರ ಮಿತ್ರರಾಗಿರ್ಬೋದು ಮತ್ತು ಅದೇ ರೀತಿ ನಮ್ಮ
ಪಕ್ಷದ ಮಂಡಳ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಕೆ.ವಿ. ಪಾಟೀಲ್ ಸಾಹೇಬ್ರೆ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಹಿರಿಯ ಕಾರ್ಯಕರ್ತರೇ ಹಾಗೂ ಪತ್ರಕರ್ತ ಸಹೋದರರೇ ಹಾಗೂ ಸಾರ್ವಜನಿಕ ಬಂಧುಗಳೇ, ಅದೇ ರೀತಿ ಧರ್ಮಸ್ಥಳ ಸಂಘದ ಮಹಿಳಾ ಪ್ರತಿನಿಧಿಗಳೇ, ಈ ರಾಜ್ಯದಲ್ಲಿ ಒಂದು ದೊಡ್ಡ ಎಲ್ಲರಿಗೂ ಆಘಾತವನ್ನು ನೀಡುವಂತಹ ಒಂದು ಚಟುವಟಿಕೆ ಸುಮಾರು ಈಗ ಒಂದು 15-20 ದಿವಸದಿಂದ ನಡ್ಕೊಂಡು ಬರ್ತಾ ಇದೆ. ಅದನ್ನು ನಾವು ಪತ್ರಿಕೆಗಳಲ್ಲೂ ನೋಡ್ತಾ ಇದ್ದೀವಿ, ಟಿವಿಗಳಲ್ಲೂ ನೋಡ್ತಾ ಇದ್ದೀವಿ. ನಮ್ಮೆಲ್ಲರ ಆರಾಧ್ಯ ದೈವ ಆಗಿರುವಂತಹ ಮಂಜುನಾಥ ಸ್ವಾಮಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರವನ್ನು ರಚಿಸಿದ್ದಾರೆ. ಧರ್ಮಸ್ಥಳದ ಮೇಲೆ ಒಂದು ದೊಡ್ಡ ಆರೋಪವನ್ನು ಹಾಕುವಂಥ ಒಂದು ಹುನ್ನಾರ ನಡೆದಿದೆ. ಅದು ಬೇರೆ ಯಾರಿಂದಲೂ ಅಲ್ಲ, ನಮ್ಮವರಿಂದಲೇ. ನಮ್ಮಲ್ಲೇ ಕೆಲವು ದುಷ್ಟ ಶಕ್ತಿಗಳಿದ್ದಾರೆ. ಆ ದುಷ್ಟ ಶಕ್ತಿಗಳು ಹಣಕ್ಕಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಕೆಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರನ್ನ ಬ್ಲ್ಯಾಕ್ ಮೇಲ್ ಮಾಡುವಂತಹ ಒಂದು ಕುತಂತ್ರ ಇಲ್ಲಿ ನಡೆದಿದೆ. ಸುಳ್ಳು ಹೇಳ್ಕೊಂಡು ಅಲ್ಲಿ ನೂರಾರು ಶವಗಳನ್ನು ಧರ್ಮಸ್ಥಳದ ಸುತ್ತ ಹುಗಿಯಲಾಗಿದೆ ಅನ್ನುವಂಥದ್ದು, ಹಾಗೂ ಅಲ್ಲಿ ಆ ಶವಗಳು ಎಂಥವಂತಂದರೆ ಅವುಗಳ ಮೇಲೆಲ್ಲ ಅತ್ಯಾಚಾರ ಮಾಡಿದಂಥ ಸ್ತ್ರೀಯರ ಶವಗಳು ಅಂತನ್ನುವಂಥ ಮಾತನ್ನ ಒಂದು ದೊಡ್ಡ ಗಾಳಿ ಸುದ್ದಿಯಾಗಿ ಹರಡಿಸಿದರು. ಅದಕ್ಕೆ ಒಬ್ಬ ವ್ಯಕ್ತಿಯನ್ನ ಚೂ ಬಿಟ್ರು, ಮಾಸ್ಕ್ ಮ್ಯಾನ್ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನ ಚೂ ಬಿಟ್ಟು ಅವನ ಕಡೆಯಿಂದ ನಾನು ನೂರಾರು ಜನರನ್ನ ಇಲ್ಲಿ ಧರ್ಮಸ್ಥಳದ ಈ ದೇವಸ್ಥಾನದ ಸುತ್ತ ಕಾಡಿನಲ್ಲಿ ಹುಗಿದಿದ್ದೀನಿ ಅಂತೇಳಿ ಅವ ಒಂದು ತಲೆ ಬುರುಡೆಯನ್ನು ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದ. ಆ ತಲೆ ಬುರುಡೆಯನ್ನು ಅವನ ಕಡೆಯಿಂದ ವಶ ಮಾಡಿಕೊಂಡ್ರು, ಅವನ ಕಡೆಯಿಂದ ಹೇಳಿಕೆ ತಗೊಂಡ್ರು, ಎಲ್ಲೆಲ್ಲಿ ಹೆಣ ಹುಗಿದಿ ತೋರಿಸು ಅಂತ ತಿಳ್ಕೊಂಡು ಅದಕ್ಕೊಂದು SIT ರಚನೆ ಮಾಡಿ ಅವನ್ನ ಕರ್ಕೊಂಡು ಧರ್ಮಸ್ಥಳದ ಆ ಮಂಜುನಾಥ ಸ್ವಾಮಿ ದೇವಸ್ಥಾನ ಸುತ್ತ ಅಡ್ಡಾಡಕ್ಕೆ ಶುರು ಮಾಡಿದ್ರು. ಅವ 13 ಕಡೆ ಶವ ಹುಗಿದೀನಿ ಅಂತ ಹೇಳ್ದ. 13 ಬಿಟ್ಟು 17 ಕಡೆ ಶವ ಸಿಗ್ತಾವೇನೋ ಅಂತ ಅವ ಹೇಳಿದ್ದಕ್ಕಿಂತಲೂ ಹೆಚ್ಚು ಆಳವಾಗಿ ಅಗಲವಾಗಿ ಅದನ್ನು JCB ಹೆಚ್ಚು ಹುಡುಕಿ ನೋಡಿದ್ರು, ಒಂದೂ ಶವ ಸಿಗಲಿಲ್ಲ. ಬರೇ ಬುರುಡೆ ಬಿಡ್ತಾ ಇದ್ದ. ಅಲ್ಲಿ ಹುಗ್ದಿನಿ ಇಲ್ಲಿ ಹುಗ್ದಿನಿ ಅಂತ ತಿಳ್ಕೊಂಡು ಬುರುಡೆ ಬಿಡ್ತಾ ಇದ್ದ. ಕೊನೆಗೆ ಅವನು ಈ ಬುರುಡೆ ಇನ್ನೂ ಮುಂದುವರಿತಾ ಇತ್ತು. ಆಗಲೇ SIT ಕೆಲವು ಜನರ ಮೇಲೆ ಸಂಶಯ ಮಾಡಿ ಕೆಲವರನ್ನ ಬಂಧನ ಮಾಡೋದಕ್ಕೆ ಪ್ರಯತ್ನ ಮಾಡ್ತು. ಆವಾಗ ಒಂದು ಗಿರೀಶ್ ಮಟ್ಟಣ್ಣವರು ಅನ್ನುವಂತಹ ವ್ಯಕ್ತಿ, ಇನ್ನೊಬ್ಬ ಸೋಷಿಯಲ್ ಮೀಡಿಯಾದ ಏನೋ ಮೆಸೇಜನ್ನು ಪಾಸ್ ಮಾಡ್ತಾ.